ಆತ್ಮೀಯ ಬಂಧುಗಳೇ, ಇವತ್ತು ನಾವಿಲ್ಲಿ ಆರ್ ಟಿ ಆಫೀಸ್ ಮುಂದೆ ಇದ್ದೀವಿ. ನಿನ್ನೆ ಕರುನಾಡ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದಂಥ ಜಗ್ಗಣ್ಣನವರು ಮತ್ತು ಕುಮಾರ್ ಅವರು ಇಲ್ಲಿ ಒಂದು ಆರ್ ಟಿ ಆಫೀಸಿಗೆ ಬಂದಿದ್ದರು. ವಿಚಾರ ಏನಂದರೆ, ಇಲ್ಲಿನ ಆರ್ ಟಿ ಒ ಅಧಿಕಾರಿಯಾದಂಥ ಕೃಷ್ಣೇಗೌಡರು ನೇರವಾಗಿ ಲಂಚ ಕೇಳ್ತಾರೆ, ಸಾವಿರದ ನೂರು ರೂಪಾಯಿ ಕೊಟ್ಬಿಟ್ಟು ಹೋಗುವಂತ. ಆ ವಿಚಾರವಾಗಿ ವಿಡಿಯೋ ಮಾಡ್ಕೊಂಡು ಕರುನಾಡ ಸಂಘಟನೆಯಿಂದ ಹೋರಾಟಕ್ಕೆ ಬಂದರೆ ಅಲ್ಲಿನ ಒಳಗಡೆ ಇದ್ದಂತಹ ಈ ಕೃಷ್ಣೇಗೌಡರ ಈ ಬಸ್ ಅಸೋಸಿಯೇಷನ್ ಮೆಂಬರ್ಸ್ಗಳು ಅವ್ರನ್ನ ತಡೆಯೋಂಥ ಕೆಲಸ ಮಾಡ್ತಾರೆ. ಇಲ್ಲಿ ಐನೂರು ರೂಪಾಯಿ ಕಟ್ಟಬೇಕು ಅಂತ ಇವತ್ತು ಈ ಆರ್ ಟಿ ಒ ಅಧಿಕಾರಿ ಹೇಳವ್ರೆ. ಅವ್ನು ಯಾರೋ ಒಬ್ಬ ಅಮಾಯಕನ ಕರ್ಕೊಬಂದ್ಬಿಟ್ಟು ಹೇಳಿಕೆ ಕೊಡಿಸ್ತಾರೆ, ನಾನು ಸಾಚ, ನಾನು ಯಾವುದೇ ರೀತಿ ಲಂಚ ಕೇಳಿಲ್ಲ, ಐನೈನೂರು ರೂಪಾಯಿ ಕಟ್ಟು ಅಂದ್ಬಿಟ್ಟು. ಆಯಿತು, ನೀನು ಐನೈನೂರು ರೂಪಾಯಿ ಕಟ್ಟು ಅಂತ ಇದ್ದಿದ್ರೆ ಅದ್ರದ್ದು ಏನಿದೆ ದಾಖಲಾತಿ ಕೊಡಬೇಕು. ದಾಖಲಾತಿ ಇವತ್ತು ನಾನು ಹೋಗಿದ್ದೆ ಒಳಗಡೆ, ಅದೇನಿದೆ ಕೊಡಿ ಅಂದರೆ ನಾನು ಕೊಡಲ್ಲ. ಆಮೇಲೆ ನನ್ನ ವೈ ಆರ್ ಟಿ ಒ ಆಗಿ ನೇಮಕ ಮಾಡಿದ್ದಾರೆ ಕಮಿಷನರ್ ಅಂತ ಕಮಿಷನರ್ ಅಂತ ಹೇಳ್ತಾರೆ. ಇಂಥ ಭ್ರಷ್ಟ ಅಧಿಕಾರಿಗಳು ಇವತ್ತು ಈ ಜಿಲ್ಲೆಯಲ್ಲಿ ಕೂತಿರೋದ್ರಿಂದ ಬಡವರುಗಳು ಕೆಲಸ ಆಯ್ತಾ ಇಲ್ಲ. ಅಸೋಸಿಯೇಷನವರು ಮತ್ತು ಅಲ್ಲಿನ ಮುಖಂಡರುಗಳು ಮಾತಾಡಿದ್ದೀರಾ, ಇರಲಿ, ನೀವು ಪರವಾಗ ಇಲ್ಲ ಏನೋ ಮಾತಾಡಿ, ಅದರಲ್ಲೇನಿಲ್ಲ. ಇವತ್ತು ನೀವೇನೋ ಬಸ್ಗಳು ಮಾಡಿ ಮಡಿಕೊಂಡಿದ್ದೀರಾ ಸ್ವಾಮಿ, ಈ ಆಟೋ ಡ್ರೈವರ್ಸ್ಗಳು, ಟ್ಯಾಕ್ಸಿಯವರು ಅಂಥವ್ರ ಹತ್ರ ಇವರೆಲ್ಲ ಲಂಚ ತೊಗೊಂಡು ಕೆಲಸ ಮಾಡ್ತಾವ್ರಲ್ಲ, ಅದಕ್ಕೇನು ಹೇಳಬೇಕು? ಜಿಲ್ಲಾಧಿಕಾರಿ ಕಚೇರಿಯಿಂದ ಪಕ್ಕದಲ್ಲೇ ಇರೋದು ಆಫೀಸ್ ಇದು, ಕೂದಲೆಳೆ ಅಂತರದಲ್ಲಿ. ಇಲ್ಲೇ ಇಂಥ ಭ್ರಷ್ಟ ಅಧಿಕಾರಿಗಳು ಕೂತವ್ರೆ, ಜನರ ಹತ್ರ ಸುಲಿಗೆ ಮಾಡ್ತಾವ್ರೆ ಅಂದರೆ ಏನಿವತ್ತು ಈ ಜಿಲ್ಲೆಯಲ್ಲಿ ಏನಿವತ್ತು ಆಯ್ತಾ ಇದೆ? ಹಾಂ, ಇದನ್ನು ಡಿ ಸಿ ಎಮ್ ಉಪಮುಖ್ಯಮಂತ್ರಿ ಆದ ಶಿವಕುಮಾರ್ ಅವ್ರು ನೋಡಬೇಕು. ಈ ಜಿಲ್ಲಾಧಿಕಾರಿ ಅವರು ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಿದ್ದಾರೆ ಎಲ್ಲಿ? ಜಿಲ್ಲಾಧಿಕಾರಿ ಕಚೇರಿ ಮುಂದೆ. ನೀವು ಅಲ್ಲಿ ಹೋರಾಟ ಮಾಡಲಿಲ್ಲ ಅಂದರೆ ಇಂಥ ಭ್ರಷ್ಟಾಧಿಕಾರಿಗಳು ಆರಾಮಾಗಿ ವಸೂಲಿ ಮಾಡ್ತಾರೆ, ಭಯ ಇರಲ್ಲ ಅವ್ರಿಗೆ. ಆಮೇಲೆ ಕಂಪ್ನಿಯವ್ರು ಬರಬೇಕು, ಕಂಪ್ನಿಯವ್ರದ್ದೇನು ಕೆಲಸ? ಬಂದಿಲ್ಲಿ ಮಾಮೂಲಿ ಅರ್ಜಿ ಹಾಕಬೇಕು, ಅದಾದ್ಮೇಲೆ ಟಪಾಲಲ್ಲಿ ಇದು ಮಾಡ್ಕೋಬೇಕು, ಪೋಸ್ಟ್ ಮುಖಾಂತರ ಕಳಿಸ್ಬೇಕು. ಅವ್ರಿಗೆ ಹೊರಗಡೆ ಏನು ಕೆಲಸ? ಆದುದರಿಂದ ಇವಾಗ ಆಲ್ರೆಡಿ ನಾವು ಜಾಯಿಂಟ್ ಕಮಿಷನರು ಮತ್ತು ಆಯುಕ್ತರಿಗೆ ಮತ್ತು ರಾಜ್ಯಪಾಲರಿಗೆ ಎಲ್ಲರಿಗೂ ಇವತ್ತು ನಾವು ಲೆಟ್ರ್ ರೆಡಿ ಮಾಡಿದ್ದೀವಿ. ಇವತ್ತು ಡಿ ಸಿ ಅವ್ರಿಗೂ ಕೂಡ ದೂರನ್ನ ಕೊಡ್ತಾ ಇದ್ದೀವಿ. ಅಲ್ಲಿ ಯಾರ್ಯಾರು ಇದ್ದರು ಎಲ್ಲರದು ಫೋನ್ ಕಾಲ್ ಲಿಸ್ಟ್ ಸಮೇತ ತನಿಖೆ ಆಗಬೇಕು. ಇವ್ರಿಗೂ ಅವ್ರಿಗೂ ಏನು ಸಂಬಂಧ, ಪ್ರತಿಯೊಂದು ತನಿಖೆ ಆಗಬೇಕು. ಇಂಥ ಭ್ರಷ್ಟಾಧಿಕಾರಿ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಇವ್ರನ್ನ ಅಮಾನತ್ ಮಾಡಬೇಕು, ಇವ್ರನ್ನ ಜಿಲ್ಲೆಯಿಂದ ಮೊದಲು ಓಡಿಸ್ಬೇಕು ಅಂತ ಒಂದು ಎಚ್ಚರಿಕೆಯನ್ನು ಜಿಲ್ಲಾಡಳಿತ ಜಿಲ್ಲಾಡಳಿತಕ್ಕೆ ನಾವು ನೀಡ್ತಾ ಇದ್ದೀವಿ. ಈ ತನಿಖೆ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ, ಇವ್ರ ಮೇಲೆ ಕ್ರಮ ಆಗಬೇಕು. ಇಲ್ಲ ಆದರೆ ಈ ಭ್ರಷ್ಟ ಅಧಿಕಾರಿನ ಈ ಜಿಲ್ಲೆಯಿಂದ ನೀವು ಅಮಾನತ್ ಮಾಡಿ ಕಳಿಸ್ಲಿಲ್ಲ ಅಂದರೆ ಇದೇ ಜಾಗದಲ್ಲಿ ಟಮಟೆ ಚಳುವಳಿ ಮಾಡ್ತೀವಿ ಅಂದ್ಬಿಟ್ಟು ನೇರವಾಗಿ ಜಿಲ್ಲಾಡಳಿತಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.